ಹಾಯ್ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕನ್ನಡ ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ ಅಂದರೆ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಮ್ಯಾಚ್ ಅಲ್ಲಿ ಇಂಡಿಯಾ ವಿನ್ ಆಗಿದ್ದು, ಮ್ಯಾಚ್ ಎಲ್ಲ ಮುಗಿದ ಮೇಲೆ ರೋಹಿತ್ ಶರ್ಮಾ ಅವರು ಇಂಟರ್ವ್ಯೂನಲ್ಲಿ ಏನು ಹೇಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ. ಮ್ಯಾಚ್ ಎಲ್ಲ ಮುಗಿದ ಮೇಲೆ ಇಂಡಿಯಾ ಕ್ಯಾಪ್ಟನ್ ಆದ ರೋಹಿತ್ ಶರ್ಮಾ ಅವರು ಈ ಮಾತನ್ನು ಹೇಳಿದ್ದಾರೆ. ನಮ್ಮ ಕಡೆ ಬೌಲರ್ಸ್ ಅವರ ಅತ್ಯುನ್ನತ ಪ್ರದರ್ಶನ ನೀಡಿದರು, ಬೇಕಾದ ಟೈಮ್ನಲ್ಲಿ ವಿಕೆಟ್ನ ಎತ್ತು ಕೊಟ್ಟಿದ್ದರು, ಹಾಗಾಗಿ ನಾವು ಗೆಲ್ಲಲು ಸಾಧ್ಯ ಆಯಿತು. ಆದರೆ ನಾನು ಕೂಡ ಒಂದು ಸ್ವಲ್ಪ ಪ್ರದರ್ಶನ ನೀಡುವಲ್ಲಿದ್ದೀನಿ, ಅದಕ್ಕಾಗಿ ಮುಂದಿನ ಬಾರಿಗೆ ನಾನು ಕೂಡ ಫಾರ್ಮಿಗೆ ಬರ್ತೀನಿ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ. ಮತ್ತು ಎಕ್ಸ್ಪೆಷಲಿ ಅಕ್ಷರ್ ಪಟೇಲ್ಗೆ ಹೇಳಬೇಕು, ಮತ್ತು ಅವನು ಕೂಡ ಬ್ಯಾಟಿಂಗ್ನಲ್ಲಿ ಅತ್ಯುನ್ನತವಾದ ಪ್ರದರ್ಶನ ಮತ್ತು ಬಾಲಿಂಗ್ ಕೂಡ ಅತ್ಯುನ್ನತವಾದ ಪ್ರದರ್ಶನ ಕೂಡ ನೀಡಿದ್ದಾರೆ. ಮತ್ತು ಗಿಲ್ಲು ಮತ್ತು ಶ್ರೇಯಸ್ ಅಯ್ಯರ್ ಅವರ ಬಗ್ಗೆ ಕೂಡ ಹೇಳಿದ್ದಾರೆ. ಈ ಮ್ಯಾಚನ್ನು ಇಲ್ಲಿವರೆಗೆ ತರಲು ಕಾರಣವೇ ಅವು ಇಬ್ಬರು ಬ್ಯಾಟ್ಮನ್ ಕಾರಣ ಅಂತ ಇವತ್ತಿನ ಇಂಟರ್ವ್ಯೂನಲ್ಲಿ ಹೇಳ್ತಾರೆ ರೋಹಿತ್ ಶರ್ಮಾ ಅವರು. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಣ್ಣು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you all.